ಅನುಕೂಲ ಆಗ್ತದೆ ಅನ್ನೋದು ಉದ್ದೇಶ ಇದೆ.
ಅಲ್ಲ, ಈಗ ಜನ
ಆದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಅದನ್ನ ತಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇಡ್ತಾ ಇದ್ದಾರೆ. ಉದ್ದೇಶನೇ ಇಲ್ಲ ಅದ್ರದ್ದು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದೇ ಔಷಧಿಯನ್ನ ಮಾರಾಟ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ನಂದ ಈ ನಿಲುವು ಈಗಿಂದಲ್ಲ, ಹಿಂದೆ ಮಿನಿಸ್ಟರ್ ಇದ್ದಾಗಲೂ I took the same stand. I not allowed any Janaushadhi Kendra in government hospitals ಅಷ್ಟೇ, ನಮ್ದು ಅಷ್ಟೇ ಇರೋದು.
ಅಲ್ಲ, ಅವ್ರ ಸ್ಟ್ಯಾಂಡ್ ಬೇರೆ. ಈಗ ಹಾಕಿರೋದು ಅದೆಲ್ಲ ವೆಚ್ಚಗಳು ಎಲ್ಲ ಇದಾಗುತ್ತೆ ಅನ್ನುವಂಥದ್ದು.
ಏನು ವಿಚಾರ
ಅಲ್ಲ, ಎಕ್ಸಿಸ್ಟಿಂಗ್ ಮೆಡಿಕಲ್ ಶಾಪ್ಸ್ ಏನಿದಾವೆ ಅವರೆಲ್ಲ ನಾವು ಖರ್ಚು ಮಾಡಿದ್ದೀವಿ, ನಮಗೆ ತೊಂದರೆ ಆಗುತ್ತೆ.
ಎಕ್ಸಿಸ್ಟಿಂಗ್. ಹಾಂ ಹಾಂ
ಅದು ಅವ್ರದ್ದೇನೇನು ಅವ್ರದ್ದೇನು ಆರ್ಗ್ಯುಮೆಂಟ್ ಮಾಡಲಿ, ಕೋರ್ಟ್ ತೀರ್ಮಾನ ಮಾಡುತ್ತೆ. ಅಲ್ಟಿಮೇಟ್ಲಿ ಕೋರ್ಟ್ ಏನು ತೀರ್ಮಾನ ಮಾಡ್ತದೆ, we are all bound by court's verdict. That's different issue issue but we will like to, ನಾವು ಸರ್ಕಾರ ಸರ್ಕಾರದ ನಿಲುವನ್ನು ಭಾಳ ಕ್ಲಿಯರ್ ಆಗಿ ಸ್ಪಷ್ಟಪಡಿಸ್ತೀವಿ. ನಮಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಮಗೆ ಜನೌಷಧಿ ಕೇಂದ್ರಗಳು ಬೇಡ ಅಂತಕ್ಕಂಥದ್ದು ಸರ್ಕಾರದ ಪಾಲಿಸಿ ಇದೆ. It is in public interest.
ಅಲ್ಲ,
ನೋಡಿ, ಯಾರ್ದೋ ನೀವು ನೀವು ಆಸ್ ಎ ಜರ್ನಲಿಸ್ಟ್ ನೀವು ಅನಲೈಸ್ ಮಾಡಿ, ಯಾರೋ ಒಬ್ಬ ವ್ಯಕ್ತಿಗೆ ಅನುಕೂಲ ಆಗೋದು ನೋಡ್ತೀರಾ ಅಥವಾ ಸಾರ್ವಜನಿಕ ಹಿತಾಸಕ್ತಿಯಿಂದ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ನಮ್ದು?
ಅಲ್ಲ, correct sir, but court
ಅಲ್ಲಿ ದುಬಾರಿ
ಈಗ ಸರ್,
court ಅದೆಲ್ಲ ಕೋರ್ಟಲ್ಲಿ ಯಾಕೆ ಡಿಫೆಂಡ್
ಸರ್, ಅಲ್ಲಿ
ರಾಜಕೀಯ ಬಿಟ್ಟು
ಮಾಡ್ಕೊ?
ಹಾಸ್ಪಿಟಲ್
ಮಾತಾಡೋದು.
ಇಲ್ಲ, ಇನ್ನೂ it is
ಅಲ್ಲ
ಕೊಡ್ತಾ ಇಲ್ಲ sir.
it is ನೋಡಿ, ಕೋರ್ಟ್ ಇನ್ನೂ ವರ್ಡಿಕ್ಟ್ ವರ್ಡಿಕ್ಟ್ ಕೊಟ್ಟಿಲ್ಲ.
ಅಲ್ಲಪ್ಪ, ಹಂಗಿತ್ತಂದ್ರೆ ಕೋರ್ಟಲ್ಲಿ ಡಿಫೆಂಡ್ ಮಾಡ್ಕೋಬೋದು. Okay,
It is only temporary, ಅವರಿಗೆ ನೆಕ್ಸ್ಟ್ ಹಿಯರಿಂಗ್ ತನಕ ರಿಲೀಫ್ ಕೊಟ್ಟಿರೋದು ಅಷ್ಟೇ ಇದು.
ಹಾಂ,
Court will deliberate on the issues, will try to convince the court.
Sir, ಈಗ ಹಾಸ್ಪಿಟಲ್ ಅಲ್ಲಿ ಕೂಡ ಎಲ್ಲಿ ಸಿಗ್ತಾ ಇಲ್ಲ ಸರ್
ಸರ್, ಇವು ಹಾರ್ಟ್ ಅಟ್ಯಾಕ್ ಬಗ್ಗೆ
ಏನು ನೋಡಿ
ಟ್ಯಾಬ್ಲೆಟ್ಗಳು. ಮೆಡಿಕಲ್ ಹೊರಗೆ ಚೀಟಿ ಬರ್ಕೊಡ್ತಾ ಇದಾರೆ. ಅವ್ರ ಸಿಬ್ಬಂದಿಯನ್ನು ಕೇಳಿದ್ರೆ ಫಂಡ್ ಇಲ್ಲ, ಎಲ್ಲಿಂದ ದುಡ್ಡು ಅಂತ ಹೇಳ್ತಾರೆ.
ಕೇಳಿ, ನಾನು ನಿಮಗೆ ನಿಮ್ಮ ಮಾಧ್ಯಮದವರು, ನಾನು ಕಳೆದ ಸಾರಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ ಹೊರಗಡೆ ಚೀಟಿ ಬರೋದ್ರ ಬಗ್ಗೆ ನೀವೇನಾದರೂ ಆದೇಶ ಮಾಡಿದ್ದೀರಾ ಅಂದ್ರೆ ಆದೇಶ ಕಾಪಿ ಹಾಕಿದ್ದೀನಿ ನಿಮ್ಗೆ. ಎಲ್ರಿಗೂ ಬಂದಿದ್ಯಾ?
ಇಲ್ಲ ಇಲ್ಲ ಬಂದೆ.
ಬಂದಿದೆ ನೋಡಿ. ನಾನು ನಿಮ್ಗೆ ಕೆಲವು ಕೇಳಿ ಒಂದು ನಿಮಿಷ, ಕೆಲವು ಕೆಲವು ಪತ್ರಕರ್ತ ಕೆಲವು ಪತ್ರಕರ್ತರ ಒಂದು ನಾನು ಅವರಿಗೆ ವಾಟ್ಸಪ್ ಹಾಕಿದ್ದೀನಿ.
ಒಂದ್ ನಿಮಿಷ, ಹಿಂದಿನ ಕೇಳ್ಬೇಡ, ಮುಂದ್ ಬರ್ರಿ, ಮುಂದ್ ಬರ್ರಿ.
ನಾವೊಂದು ಸ್ಪಷ್ಟವಾಗಿ ಆದೇಶ ಹೊರಡಿಸಿದ್ದೀವಿ, ಏನಂದ್ರೆ ಯಾರು ಕೂಡ ಹೊರಗೆ ಪ್ರಿಸ್ಕ್ರಿಪ್ಷನ್ ಕೊಡಬಾರ್ದು. ಪ್ರಿಸ್ಕ್ರಿಪ್ಷನ್ ನಿಮಗೆ ಏನಾದ್ರು ಬೇಕಿದ್ರೆ ನೀವು ಮೇಲಾಧಿಕಾರಿಗಳಿಗೆ ತಿರ್ಸಿ ತರಿಸ್ಕೊಡ್ಬೇಕು, ಅಥವಾ ಅವ್ರ ಪರ್ಮಿಷನ್ ತಗೊಂಡು ಏನೋ extraordinary cases permission of the higher ಅಥಾರಿಟಿನೇ ನೀವು ಕೊಡ್ಬೋದು, ಅಲ್ಲಿ ತನಕ ಕೊಡಬಾರ್ದು. ಕೊಟ್ರೆ ನಿಮ್ಮ ಮೇಲೆ ನಾವು ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ ಒಂದು ಆದೇಶ ಇದೆ. ನಿಮ್ಗೆ ವಾಟ್ಸಪ್ ಗ್ರೂಪಿಗೆ ಹಾಕ್ತೀನಿ.
ಎಲ್ಲೊಂದ್ ಕಡೆ
ಸರ್, ಈಗ ಕಮಲಾಪುರಲ್ಲಿ ಕೂಡ
ಸರ್, ಈ ಹಾರ್ಟ್
ಬಡವರಿಗೆ ಹೆಲ್ಪ್ ಆಗ್ತಾ ಇತ್ತು ಆ ಜನೌಷಧಿಯಿಂದ.
ಹೇಳಿದ್ದಾರೆ ಸರ್. ಸರ್
ಯಾಕೆ ಹೊರಗಡೆ ಡಬಲ್ ಕೊಟ್ಟು ತಗೊಳ್ತಾ ಇದ್ದಾರೆ ಜನೌಷಧಿ ಸರ್ಕಾರಿ ಕ- ಕಚೇರಿ ಆವರಣದಲ್ಲಿ, ಸರ್ಕಾರಿ ಆಸ್ಪತ್ರೆ.
ಯಾರು? ಅಲ್ಲಲ್ಲ, ಹೊರಗೂನು ಇದಾವೆ ಜನೌಷಧಿ ಕೇಂದ್ರಗಳು, ಇಲ್ಲಿ ಯಾಕೆ ಬರ್ಬೇಕು? ಈಗ ಮಾರ್ಕೆಟ್ ಅಲ್ಲಿನೂ ಜನೌಷಧಿ ಕೇಂದ್ರ ಇದೆ, ಅಲ್ಲಿ ಹೋಗ್ಲಿ, ಏನು ಬೇಡ ಅಂತೀವ?
ಸರ್ ಹಾರ್ಟ್ ಅಟ್ಯಾಕ್ ಬಗ್ಗೆ ಮೋಸ್ಟ್ ಆಫ್ ಕೇಸಸ್ ರೈಸ್ ಆಗ್ತಿದೆ ಸರ್.
ನೋಡಿ, ನಾನು ಈಗ ತಾನೇ ಈಗ ಕೇಳಿ, ಇಲ್ಲ ಮೆಡಿಕಲ್ ಕಾಲೇಜ್ಗಳಲ್ಲಿ ಕಾರ್ಡಿಯಾಲಜಿಸ್ಟ್ ಇರಲ್ಲ, ಎಲ್ಲಿ ದೇಶಾದ್ಯಂತ ಎಲ್ಲೂ ಇರಲ್ಲ.
ಹೇಳಿ, ಈ ನಿಮ್ಮ ಮೆಡಿಕಲ್ ಕಾಲೇಜ್ಗಳಲ್ಲೇ ಕಾರ್ಡಿಯಾಲಜಿಸ್ಟ್ ಇಲ್ಲ ಅಂತ. ಹಾಂ ಸರ್.
ಈಗ ನಾನು ನಿಮ್ಗೊಂದು ಇಲ್ಲಿ ನಾನು ಬಂದಿರತಕ್ಕಂಥದ್ದು ಪತ್ರಿಕಾ ಭವನ ಬಂದಿರತಕ್ಕಂಥದ್ದು ಪತ್ರಕರ್ತರ ಒಂದು ಚೆಕಪ್, ಕಾರ್ಡಿಯಾಕ್ ಚೆಕಪ್ ಒಂದು ಹಿಂದೆನೇ ಇದು ಈ ಈ ಇಶ್ಯೂಗೆ ಏನು ಸಂಬಂಧ ಇಲ್ಲ. ನಾವು ಹೇಳಿ ಎರಡು ತಿಂಗಳಾಯ್ತು. ಈಗ ಅದನ್ನ ಮಾಡಬೇಕು ಅಂತ ಆರ್ನೂರು ಜನ ಪತ್ರಕರ್ತರಿಗೆ ನಾವು ವಾರಕ್ಕೆ ಸ್ಯಾಟರ್ಡೆ ಸಂಡೇ ನಾವು ಮಾಡಬೇಕು ಅಂತ ನಿರ್ಣಯ ಮಾಡಿ ಅದು ಉದ್ಘಾಟನೆಗೆ ಬಂದಿದ್ದೀನಿ. ನಾನು ಸ್ಪಷ್ಟ ಒಂದು ನನ್ನ ಅಭಿಪ್ರಾಯ ಮತ್ತು ಒಂದು ಸಂದೇಶವನ್ನ ಈ ರಾಜ್ಯದ ಜನತೆಗೆ ಏನು ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅಂದ್ರೆ, ಯಾರೂ ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಯಾಕಂದರೆ ಜನರಲ್ಲಿ ಭಯಭೀತಿ ಹುಟ್ಟಿಸ್ತಕ್ಕಂಥ ಕೆಲವೊಂದು ಸ್ಟೋರಿಗಳಿಂದ ಜನರು ಭಯಭೀತರಾಗಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಳೆದ ಹದಿನೈದು ದಿವಸದಿಂದ ನಮ್ಮ ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿಯಲ್ಲಿ ನಾಲ್ಕುನೂರ ಐವತ್ತಿರೋ ಒ ಪಿ ಡಿ ಆರುನೂರ ಐವತ್ತಾಗಿದೆ.
ಹೌದು.
ಹಾಂ, fifty percent fifty percent increase ಆಗಿದೆ, ಥ್ರೂಔಟ್ ಸ್ಟೇಟ್ ಜಾಸ್ತಿ ಆಗಿದೆ.
road state
ಆಮೇಲೆ ಪ್ರೈವೇಟ್ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ಜಾಸ್ತಿ ಜನ ಹಿಂಗೆ ಆತಂಕ ಪಟ್ಕೊಂಡು ಬರ್ತಾ ಇದ್ದಾರೆ, ಏನು ಇಲ್ಲ ಅವರಿಗೆ ಅಂತ. ದಯವಿಟ್ಟು ಒಂದು ಜನರಲ್ಲಿ ಏನು ತಪ್ಪು ಮಾಹಿತಿ ಹೋಗಿದೆ ಅಂದರೆ, ಇದೇನೋ ಲಸಿಕೆಯಿಂದ ಲಿಂಕ್ ಆಗಿದೆ ಅಂತಕ್ಕಂಥದ್ದು ಏನೋ ಇತ್ತು, ಅದು ಇಲ್ಲಿವರೆಗೆ I C M R ಆಗಲಿ ಅನೇಕ ತಾಂತ್ರಿಕ ಸಮಿತಿಗಳಾಗಲಿ ಯಾವುದು ಇದಕ್ಕೆ ನಮ್ಮ ವ್ಯಾಕ್ಸಿನಿಗೆ ಇದಕ್ಕೆ ಏನು ಲಿಂಕ್ ಇಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ.
bengaluru ಹೆಚ್ಚಿಗೆ ಸರ್, bengaluru.
ಇಲ್ಲಿವರೆಗೆ ಯಾವುದೂ ಆ ರೀತಿ ಇಲ್ಲ, ಇನ್ನೂ ರಿಸರ್ಚ್ ನಡೀತಾ ಇದೆ.
ಈಗ ಜೈ
ಅದ್ರ ಜೊತೆಗೆ ಇಲ್ಲಿ ಕೆಲವು ಜನ ಪೋಸ್ಟ್ ಕೋವಿಡು ಜನ್ ಜನರ ಒಂದು ಏನು ಮಾನಸಿಕ ಒತ್ತಡ ಆಗಿರ್ಬೋದು, ಅವ್ರ ಲೈಫ್ ಸ್ಟೈಲ್ ಚೇಂಜ್ ಆಗಿರ್ಬೋದು, ಅದರಿಂದ ಅವರು ಸ್ವಲ್ಪ ಕೇಸಸ್ ಜಾಸ್ತಿ ಬರ್ತಾ ಇವೆ ಅಂತಕ್ಕಂಥದ್ದು ಹೇಳ್ತಾರೆ. ಇನ್ನೊಂದು, ನಾವು ಹಾಸನದ ಬಗ್ಗೆನೇ ಇದು ಇಶ್ಯೂ ಆಗಿತ್ತು, ಒಂದು ಕಮಿಟಿಯನ್ನು ಮಾಡಿದ್ದೀವಿ, ಎಲ್ಲ ಡೆತ್ಸನ್ನು ಅನಲೈಸ್ ಮಾಡಿ ನಮಗೆ ಒಂದು ರಿಪೋರ್ಟ್ ಕೊಡೋಕೆ ಹೇಳಿದ್ದೀವಿ, ಅದು ನಡೀತಾ ಇದೆ. ಅದು ಬಂದ ಮೇಲೆ ನಾವು ಸ್ಪಷ್ಟೀಕರಣ.
ಈ ಜಯದೇವದಲ್ಲಿ ಇ ಸಿ ಜಿ ಮಾಡುವಂಥವ್ರ ಸಂಖ್ಯೆ ಕಡಿಮೆ ಇದೆ ಅನ್ನೋದು, ಅಂದ್ರೆ ನಾಲ್ಕಿದೆ, ಬಟ್ ಈ ಇಬ್ಬರೇ
ನಾನೀಗ
ಅಲ್ಲ, ಈಗ ಲೋಡ್ ಜಾಸ್ತಿ ಆಗಿರೋದ್ರಿಂದ.
ಸ್ಟಾಫ್ ಇದಾರೆ.
ಈಗ ಲೋಡ್ ಜಾಸ್ತಿ ಆಗಿರೋದ್ರಿಂದ ಇಲ್ಲ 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 ಲೋಡ್ ಜಾಸ್ತಿ ಆಗಿರೋದ್ರಿಂದ ನಾವೀಗ ಅಡಿಷ್ನಲ್ ಅವರಿಗೆ ಸ್ಟಾಫಿಗೆ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ ಡೈರೆಕ್ಟರ್ಗೆ, ಇಲ್ಲಿ ಏನೇನು ಅಡಿಷ್ನಲ್ ಸ್ಟಾಫ್ ಬೇಕೋ ಕೊಡಿಸ್ತೀನಿ.
ಅಲ್ಲ, ಅಲ್ಲಿ ವರ್ಕಿಂಗ್ ವರ್ಕ್ ಆಗ್ತಾ ಇರೋದೇ ಎರಡು ಸ ಎರಡು.
ಆಮೇಲೆ ಹಾಸನದ ಏನು ಕೇಸ್ ಇದೆಯಲ್ಲ, ಅಲ್ಲಿ ನಾವು ಸ್ಪೆಸಿಫಿಕ್ ಆಗಿ ನಮ್ಮ ಜಯದೇವ ಡೈರೆಕ್ಟರ್ಗೂ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಹಾಂ.
ಅವರು ಕೂಡ ಅಲ್ಲಿ ಸ್ಥಳೀಯ ಹಾಸನ್ ಡೈರೆಕ್ಟರ್ ಸಂಪರ್ಕದಲ್ಲಿ ಯಾವ್ಯಾವ ಕೇಸಸ್ ಆಗಿದೆ ಅಲ್ಲಿ ಅನಲೈಸ್ ಮಾಡ್ತಾ ಇದ್ದಾರೆ.
ಇಲ್ಲ,
ಅದರೆಲ್ಲ ಬ್ಯಾಕ್ಗ್ರೌಂಡ್ ತೆಗೆದುಕೊಂಡು ನಾವು ಒಂದು ರಿಪೋರ್ಟ್
ಅಲ್ಲಿ ಕಾರ್ಡಿಯಾಲಜಿಸ್ಟ್ ಇಲ್ಲ ಅಂತ ಅವರು.
ನೋಡಿ. ಒಂದು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, ಜನರಲ್ಲಿ ತಪ್ಪು ಮಾಹಿತಿ ಹೋಗ್ಬಾರ್ದು. ಯಾವುದೇ ಮೆಡಿಕಲ್ ಕಾಲೇಜಲ್ಲಿ ಸು ಇದು cardiology is super specialisation, medical ಕಾಲೇಜಲ್ಲಿ ಕಾರ್ಡಿಯಾಲಜಿಸ್ಟ್ ಇರಲ್ಲ. ಹಾಗಾಗಿ ಎಲ್ಲ ಬೇರೆ ಸ್ಪೆಷಲಿಸ್ಟ್ ಇರ್ತಾರೆ. ಇದು ಸೂಪರ್ ಸ್ಪೆಷಾಲಿಟಿ ಫೆಸಿಲಿಟಿ ಆಗಿರೋದ್ರಿಂದ ಅಲ್ಲಿ ಕಾರ್ಡಿಯಾಲಜಿಸ್ಟು ಆನ್ ಕಾಲ್ ಇರ್ತಾರೆ ಅಥವಾ ಆನ್ ಕಾಂಟ್ರಾಕ್ಚುಯಲ್ ಇರ್ತಾರೆ ಅಥವಾ ಎನ್ ಎಚ್ ಎಮ್ ಅಲ್ಲಿ ತೊಗೊಂಡಿರ್ತಾರೆ. ಹಾಗಾಗಿ ಇವತ್ತು ನಮಗೆ ಮೈಸೂರು ಜಯದೇವ ಆಗಿರ್ಬೋದು, ಕಲಬುರಗಿ ಜಯದೇವ ಆಗಿರ್ಬೋದು, ಬೆಂಗಳೂರು ಜಯದೇವ ಆಗಿರ್ಬೋದು, ಸಾಕಷ್ಟು ಫೆಸಿಲಿಟಿ ಇದೆ ಜನರಿಗೆ. ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಫ್ರೀ ಟ್ರೀಟ್ಮೆಂಟ್ ಇದೆ, ಯಾರೂ ಜನ ಆತಂಕ ಪಡಬೇಕಾಗಿಲ್ಲ. ಒಂದು ನನ್ನ ಒಂದು ಸಲಹೆ ಏನಂದರೆ, ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇದೆ ಜನರಿಗೆ, ವಿಶೇಷವಾಗಿ ಯುವಕರಲ್ಲಿ. ಯಾಕೆ ಯುವಕರಲ್ಲಿ ಜಾಸ್ತಿ ಅಂದರೆ, ನಮ್ಮ ಯುವಕರ ಏನಿದೆ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ಅವ್ರ ಫುಡ್ ಹ್ಯಾಬಿಟ್ಸ್ ಚೇಂಜ್ ಆಗಿದೆ, ಅವರ ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗಿದೆ, ಅವ್ರ ಹ್ಯಾಬಿಟ್ಸು ಸರಿಯಾಗಿಲ್ಲ. ಅದಕ್ಕೆ ನನ್ನ ಸಲಹೆ ಅಂದರೆ, ಫಸ್ಟ್ ನೀವು ಗುಟ್ಕಾ ತಿನ್ನೋದು ಬಿಡಬೇಕು, ಸ್ಮೋಕಿಂಗ್ ಮಾಡೋದು ಬಿಡಬೇಕು, ಆಲ್ಕೋಹಾಲ್ ಕನ್ಸಂಪ್ಷನ್ನು ಬಿಡಬೇಕು ಸಾಧ್ಯ ಆದರೆ, ಇಲ್ಲ ಅಂದರೆ ಕಮ್ಮಿ ಮಾಡಬೇಕು. ಇದು ಭಾಳ ಇಂಪಾರ್ಟೆಂಟು. ಅದಾದಮೇಲೆ ನೀವು ಕೋಲ್ಡ್ ಡ್ರಿಂಕು, ಆಮೇಲೆ ಬರ್ಗರು, ಪಿಜ್ಜಾ, ಆಮೇಲೆ ಫ್ರೈಡ್ ಫುಡ್ ಅವಾಯ್ಡ್ ಮಾಡಿ ದಿನನಿತ್ಯ ನೀವು ವ್ಯಾಯಾಮ ಮಾಡಬೇಕು, ದಿನನಿತ್ಯ ಎಕ್ಸಸೈಸ್ ಮಾಡಬೇಕು. ಅದ್ರ ಜೊತೆ ಮಾನಸಿಕ ನೆಮ್ಮದಿಗೋಸ್ಕರ ನಿಮ್ಮ ನಿಮ್ಮ ಧರ್ಮದ ಪಾಲನೆ ಮಾಡುವಾಗ ಧರ್ಮಾಚರಣೆ ಮಾಡ್ಕೊಳ್ಬೇಕು. ಅದು ಮೆಡಿಟೇಷನ್ ಆಗಿರ್ಬೋದು ಅಥವಾ ನಿಮ್ದು ಏನೇ ಪದ್ಧತಿ ಇದೆ ಅದರಲ್ಲಿ ನಂಬಿಕೆ ಇಟ್ಟು ತತ್ವ ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ನಿಮ್ಮ ಜೀವನ ನೆಮ್ಮದಿಯಾಗಿರುತ್ತೆ.
ಸರಿ ಸರಿಗ ನೀವು ತಜ್ಞರ ಸಮಿತಿಗೆ ಏನು ಕೊಟ್ಟಿದ್ರಲ್ಲ, ಅದ್ರಲ್ಲಿ ಕೋವಿಡ್ ಬಗ್ಗೆ ಉಲ್ಲೇಖ ಮಾಡಿದ್ರಿ. ಅದರಲ್ಲಿ ಫಸ್ಟ್ ಎಫೆಕ್ಟ್, ಸೆಕೆಂಡ್
ಆಫ್ಟರ್ ಕೋವಿಡ್ ಜಾಸ್ತಿ ಆಗ್ತಿದೆ ಅಂತ.
ಹಂಗಿಲ್ಲ ಹಂಗಿಲ್ಲ ನೋಡಿ, ನಾವು
ಎಫೆಕ್ಟ್ ಹಂಗೇನಾದ್ರೂ ಅದರಲ್ಲಿ ಅವ್ರಿಗೆ ಹೇಳಿದ್ದೀರಾ?
Sir, camera camera please please camera.
specific ಆಗಿ Specific ಆಗಿ ನಾವು ಅವ್ರಿಗೆ ಏನು ಹೇಳಿದೀವಿ ಅಂದ್ರೆ, ಇಷ್ಟು ಡೆತ್ ಆಗಿದೆ ಹಾಸನಲ್ಲಿ, ಅದರಿಂದ.